ಸ್ನೇಹಿತರೆ, ಅಣ್ಣ ತಮ್ಮಂದಿರು ಒಂದೇ ರಕ್ತ ಹಂಚಿಕೊಂಡು ಹುಟ್ಟಿದ್ದರೂ ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೆಯುತ್ತಾ ದಾಯಾದಿಗಳು ಎಂಬ ಗಾದೆಯ ಮಾತಿನಂತೆ ಆಗಿದೆ. ಇದಕ್ಕೆ ಪೂರಕವಾಗಿ ಕೊಡಗು ಜಿಲ್ಲೆಯಲ್ಲಿ ಆಸ್ತಿಯ ವಿಚಾರವಾಗಿ ತಮ್ಮನ ಪತ್ನಿಯನ್ನೇ ಸಾಯಿಸಿದ ಹಾಗೂ ಶಿವಮೊಗ್ಗ ಜಿಲ್ಲೆಯಲ್ಲಿ ಆಸ್ತಿ ಆಸೆಗೆ ಅಣ್ಣನನ್ನೇ ಕಾರು ಹತ್ತಿಸಿ ಕೊಲೆ ಮಾಡಿರುವಂತಹ ನೈಜ ಘಟನೆಗಳನ್ನು ನಾವು ಮಾಧ್ಯಮಗಳಲ್ಲಿ ನೋಡಿರುತ್ತೇವೆ. ಆದರೆ ನಾವು ಇಂದು ಹೇಳಬಯಸಿರುವ ಪ್ರಭು ಶ್ರೀರಾಮ ಹಾಗೂ ಭರತರವರ ಕತೆ ಪ್ರಸ್ತುತ ಸಮಾಜಕ್ಕೆ ಸಂಬಂಧಿಸಿದಂತೆ ನಾವು ಹೆಚ್ಚು ಅರ್ಥಪೂರ್ಣ ಸಂಬಂಧಗಳನ್ನು ಹೇಗೆ ಬೆಳೆಸಿಕೊಳ್ಳಬಹುದು ಎಂಬುದನ್ನು ತೋರಿಸುತ್ತದೆ. ಶ್ರೀರಾಮ ವನವಾಸದ ಸಮಯದಲ್ಲಿ ಕಾಡಿನಲ್ಲಿ ನಡೆದುಕೊಂಡು ಹೋಗುವಾಗ ಸಾಕ್ಷಾತ್ ವನದೇವಿ ಪ್ರತ್ಯಕ್ಷಳಾಗಿ, ರಾಮ, ನಿನಗಾಗಿ ನಾನು ಏನು ಸೇವೆ ಮಾಡಬಹುದು ಎಂದು ಕೇಳುತ್ತಾರೆ. ಆಗ ರಾಮ, ನಾನು ಇದುವರೆಗೂ ನಡೆದುಕೊಂಡು ಬಂದ ದಾರಿಯಲ್ಲಿ ತುಂಬ ಮುಳ್ಳುಗಳಿದ್ದವು, ಅವುಗಳನ್ನು ತೆಗೆದು ಹಾಕು ಎಂದು ಹೇಳುತ್ತಾರೆ. ಆಗ ವನದೇವಿ, ನೀನು ಈಗಾಗಲೇ ನಡೆದುಕೊಂಡು ಬಂದ ಜಾಗದಲ್ಲಿ ಮುಳ್ಳುಗಳನ್ನು ತೆಗೆದರೆ ಲಾಭವಿಲ್ಲ, ನೀನು ಮುಂದೆ ನಡೆಯುವ ದಾರಿಯಲ್ಲಿ ಮುಳ್ಳುಗಳನ್ನು ತೆಗೆಯುತ್ತೇನೆ ಎಂದು ಹೇಳುತ್ತಾರೆ. ಆಗ ಶ್ರೀರಾಮ, ಹಿಂದೆ ನನ್ನ ತಮ್ಮ ಭರತ ಬರುತ್ತಿದ್ದಾನೆ, ಅವನಿಗೆ ಈ ಮುಳ್ಳುಗಳು ಚುಚ್ಚಬಾರದು ಎಂದು ಹೇಳುತ್ತಾರೆ. ಆಗ ವನದೇವಿ, ಯಾಕೆ ನಿನ್ನ ತಮ್ಮ ಅಷ್ಟು ಬಲಹೀನನೇ ಎಂದು ಕೇಳುತ್ತಾರೆ. ಆಗ ಶ್ರೀರಾಮ, ಇಲ್ಲ, ನನ್ನ ತಮ್ಮ ತುಂಬ ಶಕ್ತಿವಂತ, ಈ ಮುಳ್ಳುಗಳು ಅವನಿಗೆ ಚುಚ್ಚಿದರೆ ನಮ್ಮಣ್ಣ ಈ ಮುಳ್ಳಿನ ದಾರಿಯಲ್ಲಿ ನಡೆದುಕೊಂಡು ಹೋದನೆ ಎಂದುಕೊಂಡು ದುಃಖಪಡುತ್ತಾನೆ. ನನ್ನ ತಮ್ಮ ದುಃಖಿತನಾದರೆ ನನಗೆ ನೋವಾಗುತ್ತದೆ, ಅದಕ್ಕಾಗಿ ಆ ಮುಳ್ಳುಗಳನ್ನು ತೆಗೆಯಲು ಕೇಳಿದೆ ಎಂದು ಹೇಳುತ್ತಾರೆ. ಈ ಮಾತನ್ನು ಕೇಳಿದ ವನದೇವಿ ಪ್ರಸನ್ನಳಾಗಿ ಆಶೀರ್ವಾದವನ್ನು ಮಾಡುತ್ತಾರೆ. ಈ ಸಣ್ಣ ಕಥೆಯ ಮೂಲಕ ನಾವು ನಿಮಗೆ ಹೇಳ ಬಯಸುವುದೇನೆಂದರೆ, ಈ ಕತೆ ಸಂಬಂಧಗಳ ಅರ್ಥ ಮತ್ತು ಮೌಲ್ಯವನ್ನು ತೋರಿಸುವ ದಾರಿದೀಪವಾಗಿದೆ. ಇಂದಿನ ಪ್ರಸ್ತುತ ಸಮಾಜದಲ್ಲಿ ಸಂಬಂಧಗಳು ತಾತ್ಕಾಲಿಕವಾಗಿ ಕಾಣುತ್ತಿವೆ. ಅಹಂಕಾರ, ಸ್ವಾರ್ಥ ಮತ್ತು ಅಸಹನೀಯತೆಯ ಅಡಿಯಲ್ಲಿ ಹಾಳಾಗುತ್ತಿವೆ. ಪ್ರಭು ಶ್ರೀರಾಮರವರು ತಮ್ಮನ ಮೇಲೆ ಹೊಂದಿರುವ ಕಾಳಜಿ ಮತ್ತು ಪ್ರೀತಿ ಪ್ರಸ್ತುತ ಕುಟುಂಬ ಮತ್ತು ಸ್ನೇಹ ಸಂಬಂಧಗಳಿಗೆ ಹೊಸ ದಾರಿ ತೋರಿಸುತ್ತದೆ. ಸಂಬಂಧಗಳ ಬಾಂಧವ್ಯವನ್ನು ಮರುಸ್ಥಾಪಿಸಲು ಸ್ಫೂರ್ತಿಯಾಗಿದೆ. ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು.